ಇಲ್ಲಿ ಬಂದು ಒಂದು ಸತಿ ಬಂದು ಬೇತಾಳನ ಸುತ್ಕೊಂಡು ಹೋದ್ರೆ ದೆವ್ವ ಗಾಳಿ ಎಲ್ಲ ಓ- ಓಡೋಗುತ್ತೆ. ಮಕ್ಳಿರೋರ್ಗೆ ಹನ್ನೊಂದು ವಾರ ಹನ್ನೊಂದು ತೆಂಗಿನಕಾಯಿ ಹೊಡೆದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ.
ನಾವು ಬಂದು ಮುಸ್ಲಿಮ್ಸು. ಇಲ್ಲಿ ಪರ್ಸ್ನಲ್ ಪ್ರಾಬ್ಲಮ್ಸ್ ಏನಾದರೂ ಇದ್ರೂ, ಗಂಡ ಹೆಂಡ್ತಿ ಅವ್ರ ಮಧ್ಯೆ ಏನಾದರೂ ಸಮಸ್ಯೆಗಳಿದ್ರೂ ಇಲ್ಲಿ ಸಾಲ್ವ್ ಮಾಡ್ತಾರೆ.
ಆರು ತಿಂಗಳಿಂದ ಬರ್ತಾ ಇದೀವಿ ಇಲ್ಲಿ ದೇವಸ್ಥಾನಕ್ಕೆ. ನಾವು ಅಂದ್ಕೊಂಡ ಕೆಲಸ ಎಲ್ಲ ಚೆನ್ನಾಗಿ ಆಗ್ತಾ ಇದೆ ಇಲ್ಲಿ ಬಂದ ಮೇಲೆ.
ಚಿನ್ನದ ನಾಡು ಕೋಲಾರ ಜಿಲ್ಲೆಯಲ್ಲಿ ವಿಶೇಷ ಶಕ್ತಿಯುಳ್ಳ ಪುಣ್ಯಕ್ಷೇತ್ರವೊಂದು ನಿಧಾನವಾಗಿ ಭಕ್ತರಿಗೆ ತಿಳಿಯುತ್ತಿದ್ದು, ಇದೀಗ ಇಲ್ಲಿಗೆ ಭಕ್ತರ ದಂಡು ಹರಿದು ಬರುತ್ತಿದೆ. ಕೆಜಿಎಫ್ ತಾಲೂಕಿನ ಐವಾರಹಳ್ಳಿ ಗ್ರಾಮದಲ್ಲಿರುವ ಬೇತಾಳ ಮಹಾಶಕ್ತಿ ಪೀಠವು ಕಳೆದ ಮೂರು ವರ್ಷಗಳಿಂದ ತನ್ನ ಪವಾಡವನ್ನ ಮೆರೆಯುತ್ತಿದೆ. ಮುಗಿಲೆತ್ತರಕ್ಕೆ ಕಾಣುವ ಬೃಹದಾಕಾರದ ವಿಗ್ರಹವು ಬೇತಾಳ ಮಹಾಶಕ್ತಿ ಪೀಠದ ಪ್ರಮುಖ ಆಕರ್ಷಣೆಯಾಗಿದೆ. ಕಳೆದ ಮೂರು ವರ್ಷಗಳ ಹಿಂದೆ ಇದೇ ಸ್ಥಳದಲ್ಲಿ ಭದ್ರಕಾಳಿ ಶಕ್ತಿದೇವಿ ದೇಗುಲವನ್ನ ಕಟ್ಟಲಾಗಿತ್ತು. ನಂತರ ಇದೇ ಗ್ರಾಮದ ಚಂದ್ರನಾಥ್ ಎನ್ನುವರು ಅಘೋರಿ ದೀಕ್ಷೆಯಲ್ಲಿದ್ದು ದೇಗುಲವನ್ನ ಕಟ್ಟಿಸಿದ್ರು. ಇದೀಗ ಇಲ್ಲಿ ಪ್ರಮುಖ ಭೂತ, ಪ್ರೇತ, ಮಾಟಮಂತ್ರ, ಕ್ಷುದ್ರ ಪೂಜೆ ಕಾಟಗಳಿಂದ ಮುಕ್ತರಾಗಲು ಸಹಸ್ರಾರು ಭಕ್ತರು ಇಲ್ಲಿಗೆ ಭೇಟಿ ಕೊಡ್ತಿದ್ದಾರೆ. ಜೊತೆಗೆ ಬೇತಾಳ ವಿಗ್ರಹದ ಸುತ್ತಲೂ ಒಂಬತ್ತು ಸುತ್ತು ಹಾಕಿದ್ರೆ ಎಲ್ಲ ಸಂಕಷ್ಟಗಳು ದೂರವಾಗುತ್ತದೆ ಎಂಬುದು ಧರ್ಮದರ್ಶಿ ಅಘೋರಿ ಚಂದ್ರನಾಥ್ ಅವರ ಅಭಿಪ್ರಾಯವಾಗಿದೆ. ಹಾಗೂ ಬಿಪಿ, ಶುಗರ್, ಕುಡಿತದ ಚಟ, ಭೂತ ಚೇಷ್ಟಿಯಂತಹ ಸಮಸ್ಯೆಗಳಿಗೂ ಇಲ್ಲಿ ಶಾಶ್ವತ ಪರಿಹಾರ ನೀಡಲಾಗುತ್ತೆ.
ಇಲ್ಲಿ ಭದ್ರಕಾಳಿ ದೇವಸ್ಥಾನ ಬಂದು ಮೂರು ವರ್ಷ ಆಗಿದೆ. ಆರು ತಿಂಗಳ ಮುಂಚೆ ಬೇತಾಳ ಮಹಾಶಕ್ತಿ ಪೀಠ ಅಂತ ನೂರ ಎಂಟು ಅಡಿ ಬೇತಾಳ ಪ- ಮಹಾಶಕ್ತಿ ಪೀಠ ಮಾಡಿದ್ದೀವಿ. ಇಲ್ಲಿ ಯಾವ ದೇವರು ಇದ್ದಾರೆ ಅಂದರೆ ಕಾಳಿಕಮ್ಮ ಇದೆ, ಬೇತಾಳ ಇದೆ, ಕಾಲಭೈರವ ಇದೆ, ನಾಗಮ್ಮ ಇದೆ, ಕಾಟೇರಮ್ಮ ಇದೆ, ಪ್ರತಿಂಗ್ರಿ ದೇವಿ ಇದೆ, ಪಾರ್ವತಿ ದೇವಿ ಇದೆ, ಓಂ ಶಕ್ತಿ ಇದೆ, ಕರಿಕುಟ್ಟಿ ಇದೆ, ವಿಷ್ಣುಮಾಯ ಇದೆ. ಇಷ್ಟು ದೇವರು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ವಿ. ಏನೇ ತೊಂದರೆ ಇದ್ರೂ ಇಲ್ಲಿ ಕ್ಲಿಯರ್ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ. ಇಲ್ಲಿ ಬಂದು ಒಂದು ಸತಿ ಬಂದು ಬೇತಾಳನ ಸುತ್ಕೊಂಡು ಹೋದರೆ ದೆವ್ವ ಗಾಳಿ ಎಲ್ಲ ಓ- ಓಡೋಗುತ್ತೆ.
ಅಷ್ಟೇ ಅಲ್ಲದೆ ಇದೇ ದೇಗುಲದ ಆವರಣದಲ್ಲಿ ಭದ್ರಕಾಳಿ, ಕಾಲಭೈರವ, ಕಾಟೇರಮ್ಮ, ಪಾರ್ವತಿ ದೇವಿ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಲಾಗಿದ್ದು, ದೇಶದಲ್ಲೇ ವಿಶೇಷವಾದ ನೂರ ಎಂಟು ಅಡಿ ಎತ್ತರದ ಬೇತಾಳ ಪ್ರತಿಮೆಯನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಆದ್ದರಿಂದಲೇ ಕೆಜಿಎಫ್ ತಾಲೂಕು ಕ್ಯಾಸಂಬಳ್ಳಿ ಹೋಬಳಿ ಐವಾರಹಳ್ಳಿ ಗಂಗಾಪುರ ಮುಖ್ಯ ರಸ್ತೆಯಲ್ಲಿರುವ ಶ್ರೀ ಬೇತಾಳ ಮಹಾಶಕ್ತಿ ಪೀಠ ಇದೀಗ ಕೋಲಾರದ ಸುತ್ತಮುತ್ತ ಹೆಸರುವಾಸಿ. ಈ ಪೀಠದ ಬಗ್ಗೆ ಮಾತನಾಡಿದ ಧರ್ಮದರ್ಶಿ ಅಘೋರಿ ಚಂದ್ರನಾಥ್ ಅವರು, ಈ ಮಹಾಶಕ್ತಿ ಪೀಠವು ಮೂರು ವರ್ಷಗಳಿಂದ ಇಲ್ಲಿದ್ದು, ಇಲ್ಲಿ ಭದ್ರಕಾಳಿ, ಕಾಲಭೈರವ, ಕಾಟೇರಮ್ಮ ಹಾಗೂ ಪಾರ್ವತೀದೇವಿ ಸೇರಿದಂತೆ ಹಲವಾರು ದೇವರುಗಳಿವೆ. ಇಲ್ಲಿಗೆ ಒಮ್ಮೆ ಬಂದು ಪ್ರದಕ್ಷಿಣೆ ಹಾಕಿ ಹೋದರೆ ಎಲ್ಲ ಭೂತ ಪ್ರೇತ ಕಾಟಗಳು ನಿವಾರಣೆಯಾಗತ್ವೆ. ನಾವಿಲ್ಲಿ ಯಾವುದಕ್ಕೂ ಹಣ ಪಡೆಯುವುದಿಲ್ಲ. ಅನುಮಾನವಿದ್ರೆ ಭಕ್ತರನ್ನೇ ಕೇಳಿಕೊಳ್ಳಿ. ಕುಡಿತದ ಚಟಕ್ಕೂ ಔಷಧಿ ಇದ್ದು ಬಿಪಿ ಶುಗರ್ಗೆ ಗಿಡ ಮೂಲಿಕೆಗಳ ಔಷಧಿ ನೀಡುತ್ತೇವೆ ಎಂದು ಔಷಧಿ ಬಾಟಲ್ಗಳನ್ನು ತೋರಿಸಿದ್ರು. ಜೊತೆಗೆ ಸಂತಾನ ಸಮಸ್ಯೆ ಇದ್ದವರಿಗೆ ಹನ್ನೊಂದು ವಾರಗಳಲ್ಲಿ ಪರಿಹಾರದ ಜೊತೆಗೆ ಮದುವೆಯಾಗದವರಿಗೆ ಒಂಬತ್ತು ವಾರದಲ್ಲಿ ಖಚಿತ ಪರಿಹಾರ ಕೊಡಿಸೋದಾಗಿ ತಿಳಿಸಿದ್ರು.
ಬಿ ಪಿ ಶುಗರ್ಗೆಲ್ಲ ಕೊಡ್ತಾ ಇದ್ದೀನಿ ಔಷಧಿ. ಗಿಡಮೂಲಿಕೆಗಳಲ್ಲಿ ಬಿ ಪಿ ಶುಗರ್ಗೆ, ಕ್ಯಾನ್ಸರ್ಗೆಲ್ಲ ಇಲ್ಲಿ ಕೊಡ್ತಾ ಇದ್ದೀನಿ. ಅದು ಏನು ಒಂದು ರೂಪಾಯಿ ದುಡ್ಡು ಇಸ್ಕೊಳ್ತಾ ಇಲ್ಲ,
ಇಲ್ಲಿ ಯಾವುದಕ್ಕೂ ಚಾರ್ಜ್ ಮಾಡಲ್ಲ.
ಯಾವುದಕ್ಕೂ ಚಾರ್ಜ್ ಮಾಡ್ತಾ ಇಲ್ಲ. ಬೇಕಂದರೆ ಎಲ್ಲರ ಹತ್ರ ತಿಳ್ಕೊಂಡ್ಬಿಡಿ, ಬಂದಿರೋ ಭಕ್ತಾದಿಗಳ ಹತ್ರ ಹೋಗ್ಬಿಟ್ಟು ತಿಳ್ಕೊಳ್ಳಿ. ಸ್ವಾಮಿಗಳು ಏನಾದರೂ ದುಡ್ಡು ಇಸ್ಕೊಳ್ತಾರೆ ಇಲ್ಲಿ ಏನಕ್ಕಾದ್ರೂ ಗಾಳಿ ಬಿಡ್ಸೋಕ್ಕೆ, ದೇವ್ಗಳು ಬಿಡ್ಸೋಕ್ಕೆ. ಇವಾಗ ಅಲ್ಲಿ ದೆವ್ವ ಬಿಡಿಸ್ತಾ ಇದ್ದಾರೆ, ಅಲ್ಲೇ ಹೋಗಿ ಕೇಳ್ಕೊಳ್ಳಿ. ದೇವ ದೆವ್ವಗಳು ಬಿಡ್ಸೋಕೆ ಏನಾದರೂ ದುಡ್ಡು ಗಿಡ್ಡು ಇಸ್ಕೊಳ್ತಾ ಇದ್ದಾರಾ? ಏನಿಲ್ಲ, ಎಲ್ಲ ಫ್ರೀ ಕಾಸ್ಟಾಗಿ ಇಲ್ಲಿ ಮಾಡ್ತಾ ಇದ್ದೀವಿ.
ಓಕೆ, ಈಗ ಮಕ್ಕಳು ಇಲ್ದವ್ರಿಗೆ ಸರ್.
ಮಕ್ಳಿರೋರ್ಗೆ ಹನ್ನೊಂದು ವಾರ ಹನ್ನೊಂದು ತೆಂಗಿನಕಾಯಿ ಹೊಡೆದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಆ ಮೂರು ವಾರ ಆದಮೇಲೆ ಅವ್ರ ಪ್ರಿಡೆನ್ಸ್ ಏನಾದ್ರು ಆದರೆ ಔಷಧಿ ಕೊಡ್ತೀನಿ. ಮೂರು ದಿನ ಬಂದುಬಿಟ್ಟು ಕಂಪಲ್ಸರಿ ಔಷಧಿ ಕುಡಿದ್ಬಿಟ್ಟು ಹೋಗ್ಬೇಕು. ಗಂಡ ಹೆಂಡತಿ ಇಬ್ಬರು ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟು ರಿಸಲ್ಟ್ ಬರುತ್ತೆ. ಮೂರು ತಿಂಗಳಲ್ಲಿ ಹಂಡ್ರೆಡ್ ಪರ್ಸೆಂಟು ಅಂತ ಮಕ್ಕಳಿಗೆ ಉತ್ಪತ್ತಿ ಆಗೋಕ್ಕೆ ಚಾನ್ಸಸ್ ಇದೆ.
ನಂತರ ಭಕ್ತೆಯೊಬ್ಬರು ಮಾತನಾಡಿ, ನನಗೆ ಸಂತಾನ ಸಮಸ್ಯೆ ಇತ್ತು, ಇಲ್ಲಿಗೆ ಬಂದ ನಂತರ ಸಮಸ್ಯೆ ಪರಿಹಾರವಾಗುವ ನಂಬಿಕೆ ಬಂದಿದೆ ಎಂದರು. ನಂತರ ಮುಸ್ಲಿಂ ಯುವತಿಯೊಬ್ಬರು ಮಾತನಾಡಿ, ನನಗೆ ಹಾಗೂ ನಮ್ಮ ಮನೆಯಲ್ಲಿ ಗಂಡ ಹೆಂಡತಿಯ ನಡುವೆ ವೈಯಕ್ತಿಕ ಸಮಸ್ಯೆಗಳಿತ್ತು, ಇಲ್ಲಿಗೆ ಬಂದ ನಂತರ ಅದು ನಿವಾರಣೆಯಾಗಿದೆ ಎಂದರು.
ನಾವು ಮಕ್ಕಳು ಬೇಕಂತ ಬಂದಿದ್ದರೆ ಹನ್ನೊಂದು ವಾರ ಹನ್ನೊಂದು ತೆಂಗಿನಕಾಯಿ ಕೊ ಹನ್ನೊಂದು ಸುತ್ತು ಹನ್ನೊಂದು ತೆಂಗಿನಕಾಯಿ ಹೊಡಿ ಅಂತ ಹೇಳಿದರೆ ಮೂರು ಟೆಂಗ್ ಮೂರು ಮೂರು ತಿಂಗ್ಳು ಟೈಮ್ ಕೊಟ್ಟಿದ್ದಾರೆ.
ಎಷ್ಟು ಮೂರು ವಾರ ಬಂದಿದ್ದೀರಾ?
ಹಾಂ, ಇದು ಮೂರು ವಾರ ಬಂದು
ಹೇಗೆ ಅನ್ನಿಸ್ತಿದೆ ನಿಮಗೆ ಇಲ್ಲಿ ಬಂದಮೇಲೆ?
ಹ್ಞೂ, ಪರವಾಗಿಲ್ಲ ಅನ್ಸ್ತು.
ಹೌದಾ? ನಿಮ್ಗೇನು ಸಮಸ್ಯೆ ಇತ್ತು?
ಮಕ್ಕಳು
ಮಕ್ಕಳಾಗ್ಬೇಕಂತ ಹರಕೆ ಕಟ್ಕೊಂಡಿದ್ದೀರಾ? ಇಲ್ಲಿ ಎಷ್ಟು ವಾರ ಬರ್ಬೇಕು ನೀವು?
ಹನ್ನೊಂದು ವಾರ ಬಾ ಅಂತ ಹೇಳಿದ್ದಾರೆ.
ಹನ್ನೊಂದು ವಾರ ಬರ್ಬೇಕಂತ ಹೇಳಿದಾರೆ.
ಹನ್ನೊಂದು ವಾರ ಹನ್ನೊಂದು ತೆಂಗಿನಕಾಯಿನ ಕೊಟ್ಟು ಹೊಡಿ ಅಂತ ಹೇಳಿದ್ದಾರೆ. ಮೂರು ತಿಂಗಳು ಟೈಮ್ ಕೊಟ್ಟಿದ್ದಾರೆ.
ಹ್ಞೂ, ಅದೇ ಅಕ್ಕಾಯಿ ಎಲ್ಲ ಕಂಪ್ಲೀಟ್ ಆಗೋವರೆಗೂ ಬರ್ಬೇಕಂತ ಹೇಳಿದ್ದಾರೆ.
ಏನು ಹೇಳಕ್ಕೆ ಇಷ್ಟಪಡ್ತೀವಿ ಮ್ಯಾಮ್ ಬರೋರಿಗೆ?
ಪರವಾಗಿಲ್ಲ ಸರ್, ಒಳ್ಳೆ ಟೆಂಪಲ್ಲು. ಕುಡಿತ, ಸಾರಾಯಿ ಕುಡಿತಾರೆಲ್ಲ ಕ ಬಿಟ್ಟಿದ್ದಾರೆ. ಕೆಲವು ಸಮಸ್ಯೆಗಳೆಲ್ಲ ಪರಿಹಾರ ಆಗಿದೆ.
ನಾವು ಬಂದು ಮುಸ್ಲಿಮ್ಸು. ಇಲ್ಲಿ ಪರ್ಸ್ನಲ್ ಪ್ರಾಬ್ಲಮ್ಸ್ ಏನಾದರೂ ಇದ್ರೂ, ಗಂಡ ಹೆಂಡ್ತಿ ಅವ್ರ ಮಧ್ಯೆ ಏನಾದರೂ ಸಮಸ್ಯೆಗಳಿದ್ರೂ ಇಲ್ಲಿ ಸಾಲ್ವ್ ಮಾಡ್ತಾರೆ. ಆಲ್ರೆಡಿ ಇಲ್ಲಿ ಮೂರು ಜನ ನಮ್ಮ ಫ್ಯಾಮ್ಲಿಯಲ್ಲೇ ತೋರಿಸ್ಕೊಂಡಿದ್ದಾರೆ. ಅವರು ಸಂಗಾತಿಗಳ ನಡುವೆ ಏನೋ ಪ್ರಾಬ್ಲಮ್ಸ್ ಬಂದು ಇಲ್ಲಿ ತೋರಿಸ್ಕೊಂಡೋಗಿ ಮೂರು ವಾರ ಹಿಂಗೆ ಮಾಡಿ ಅಂತ ಅವರು ಹೇಳ್ತಾರೆ. ಆ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗಿ ಅವರು ಈಗ ಸಂತೋಷವಾಗಿದ್ದಾರೆ. ಇಲ್ಲಿ ಈಗ ಹರಕೆ ಮಾಡಿಕೊಂಡ್ರೆ ಅದು ಪೂರ್ತಿ ಆಗುತ್ತಂತ ನಂಬಿಕೆ ಜಾಸ್ತಿ ಇಲ್ಲಿ. ಅದಕ್ಕೆ ಇಲ್ಲಿ ಬಂದು ನಾವು ತೋರಿಸ್ಕೊಳ್ಳೋಕ್ಕೆ ಬಂದಿದ್ದೀವಿ.
ನಂತರ ವ್ಯಕ್ತಿಯೊಬ್ಬರು ಮಾತನಾಡಿ, ದೇವಿಯ ಪವಾಡ ಹೇಳೋಕ್ಕಾಗೋದಿಲ್ಲ, ಕುಡಿತಕ್ಕೆ, ಬಿಪಿ ಶುಗರ್ಗೆ ಹಾಗೂ ಭೂತಕಾಟಕ್ಕೆ ಪರಿಹಾರ ಸಿಗುತ್ತದೆ, ನಂಬಿಕೆಯಿಂದ ಬರಬೇಕು ಎಂದರು.
ಆರು ತಿಂಗಳಿಂದ ಬರ್ತಾ ಇದೀವಿ ಇಲ್ಲಿ ದೇವಸ್ಥಾನಕ್ಕೆ. ನಾವು ಅಂದ್ಕೊಂಡ ಕೆಲಸ ಎಲ್ಲ ಚೆನ್ನಾಗಿ ಆಗ್ತಾ ಇದೆ. ಇಲ್ಲಿ ಬಂದ ಮೇಲೆ ದೇವ್ರು ಒಳ್ಳೇದು ಮಾಡಿದ್ದಾರೆ.
ವ್ಯಾಪಾರ ಎಲ್ಲ ಚೆನ್ನಾಗಿ
ನಾವು ವ್ಯಾಪಾರ ಎಲ್ಲ ಚೆನ್ನಾಗಿ ಆಗ್ತಾ ಇದೆ. ಎಲ್ಲರೂ ಬರೋಕ್ಕೆ, ಎಲ್ಲರೂ ಬರ್ಬೋದು.
ಈ ಕ್ಷೇತ್ರದ ಮಹಿಮೆ ಏನು ಹೇಳ್ತೀರಾ ಸರ್?
ಸರ್, ಈ ಕ್ಷೇತ್ರ ಮ ದೇವ್ರ ಮಹಿಮೆ ಹೇಳೋಕ್ಕಾಗತ್ತೆ ಸರ್ ನಾವು ಅಂದರೆ
ಅಂದ್ರೆ ಏನಾದರೂ ಬೇಡ್ಕೊಂಡಿದ್ರೆ ಸಮಥಿಂಗ್
ಹಾಂ, ಬೇಡ್ಕೊಳ್ಳೋದು ಆಗತ್ತೆ ಸರ್.
ಮತ್ತೋರ್ವ ಮಹಿಳೆ ಮಾತನಾಡಿ, ನಾನು ಇಲ್ಲಿಗೆ ಬರಲು ಶುರು ಮಾಡಿದ ನಂತರ ಮನೆಗೆ ಹೊಸ ಕಾರ್ ಕೊಂಡು ತಂದಿದ್ದೇವೆ, ಮನೆಗೂ ಒಳ್ಳೆಯದಾಗಿದೆ ಎಂದರು. ಜೊತೆಗೆ ಇನ್ನು ಹಲವಾರು ಭಕ್ತರು ಮಾತನಾಡಿ ಬೇತಾಳ ಮಹಾಶಕ್ತಿ ಪೀಠದ ಮಹಿಮೆಯನ್ನ ತಿಳಿಸಿದರು.
ನಾವು ಬಂದಿದ್ದು ಹೋದ ಶುಕ್ರವಾರ. ಬಂದಮೇಲೆ ಅವರು ಇಲ್ಲಿ ಕೇಳಿದ್ವಿ, ನಮಗೆ ಸ್ವಲ್ಪ ಮನೆಯಲ್ಲಿ ಪ್ರಾಬ್ಲಮ್ಮು ಮತ್ತು ಮಕ್ಕಳು ಇಲ್ಲ ಅಂತ ಇದ್ದಿತ್ತು. ಇಲ್ಲಿಗೆ ಬಂದ್ವಿ, ಅವ್ರನ್ನ ಕೇಳಿದ್ವಿ. ಹನ್ನೊಂದು ಏನಂತಾರೆ ತೆಂಗಿನಕಾಯಿ ಹೊಡಿಬೇಕಂತ ಹೇಳಿದ್ರು. ಅವತ್ತು ಮನೆಗೆ ಪ್ರಾಬ್ಲಮ್ ಇತ್ತು ಅಂತ ನಿಂಬೆಹಣ್ಣು ಎಲ್ಲ ಈಸ್ಕೊಂಡು ಹೋದ್ವಿ. ಎಲ್ಲ ಚೆನ್ನಾಗಾಯ್ತು ಮನೆಯಲ್ಲಿ. ಹನ್ನೊಂದು ವಾರ ವಾರ ಹನ್ನೊಂದು ತೆಂಗಿನಕಾಯಿ ಹೊಡಿಬೇಕಂತ ಹೇಳಿದ್ರು. ಹೊಡಿತಾ ಇದ್ದೀವಿ. ಏನು ದೇವರೇ ನೋಡ್ಕೊ.
ನಿಮ್ಗೆ ಏನು ಅನಿಸ್ತು ಮೇಡಮ್ ಫಸ್ಟ್ ಟೈಮ್ ಬಂದಾಗ ದೇವಸ್ಥಾನ?
ನಮ್ಗೆ ಒಳ್ಳೆ ಹೋಗೆಲ್ ಒಳ್ಳೇದಾಗಿದೆ, ಒಳ್ಳೇದು ಅನ್ಸ್ ಮನೆಯಲ್ಲಿ ಒಳ್ಳೇದಾಗಿದೆ.
ಒಳ್ಳೇದಾಗಿದೆಯಾ? ಏನು ಒಳ್ಳೇದಾಗಿದೆ?
ಇಲ್ಲಿ ಬಂದು ಹೋದ್ಮೇಲೆ ಕಾರ್ ಇಸ್ಕೊಂಡಿದ್ದೀವಿ.
ಹ್ಞೂ.
ಮನೆಯಲ್ಲಿ ಚೆನ್ನಾಗಿದೆ.